ಬೀದರ್ ಜಿಲ್ಲೆಯಲ್ಲಿ ಕುಲ್ಲಂ ಕುಲ್ಲ ಲಂಚಾವತಾರ, ಕಚೇರಿಯಲ್ಲೇ ಹಣ ಪಡಿತಿರೋ PDO ವಿಡಿಯೋ ಈಗ ವೈರಲ್ ಆಗಿದೆ. ಕಮಲನಗರ ಗ್ರಾಮ ಪಂಚಾಯಿತಿ PDO ರಾಜ್ಕುಮಾರ್ ತಂಬಾಕೆ ಲಂಚಾವತಾರ ಬಯಲಾಗಿದೆ. ಎಲ್ಲಾ ಕೆಲಸ ಮಾಡಿಕೊಡಲು, ಯಾವುದೇ ಒಂದು ಕೆಲಸ ಮಾಡಿಕೊಡೋದಕ್ಕೆ ಹಣ ಪಡಿತಿದ್ದಾರೆ ಅನ್ನುವಂಥ ಒಂದು ಆರೋಪ ಈಗ ಕೇಳಿಬಂದಿದೆ. ಕಮಲನಗರ ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಆಗೋದಕ್ಕೆ ಇವರಿಗೆ ಹಣ ಕೊಡಬೇಕಂತೆ. PDO ವಿರುದ್ಧ ಈಗ ಲೋಕಾಯುಕ್ತಕ್ಕೆ ದಿಲೀಪ್ ಮುಧಾಳೆ ದೂರನ್ನ ನೀಡಿದ್ದಾರೆ. ಕಮಲನಗರ ಗ್ರಾಮ ಪಂಚಾಯಿತಿ PDO ರಾಜ್ಕುಮಾರ್ ತಂಬಾಕೆ ವಿರುದ್ಧ ಈಗ ದೂರು ದಾಖಲಾಗಿದೆ. ಹಣ ಪಡೀತಿರುವ ವಿಡಿಯೋ ಸಮೇತ ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಒಂದೇ ಆಸ್ತಿಗೆ 3 ಬಾರಿ ಆಸ್ತಿ ನಂಬರ್ ಬದಲಿಸಿ ಹಣ ಪಡೆಯೋ ಈ PDO ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ನೋಡಿ, ರಾಜಾರೋಷವಾಗಿ ಹಣವನ್ನ ಎಣಿಸುವಂತ ಒಂದು ದೃಶ್ಯ ಈಗ ಸೆರೆಯಾಗಿದೆ. ಈ ಒಂದು ವಿಡಿಯೋ ಸಮೇತ ಈಗ ಲೋಕಾಯುಕ್ತಕ್ಕೆ ದೂರನ್ನ ನೀಡಿದ್ದಾರೆ. ಒಂದೇ ಆಸ್ತಿಗೆ ಬೇರೆಯವರ ಹೆಸರನ್ನ ನಮೂದಿಸಿದ್ದಾರೆ, ಅದನ್ನು ಉಲ್ಲೇಖಿಸಿ ಈಗ ದೂರು ನೀಡಲಾಗಿದೆ. ಹಣ ನೀಡಿದ್ರೆ ಯಾರ ಹೆಸರಿಗೂ ಬೇಕಾದ್ರೂ ಆಸ್ತಿ ಮಾಡ್ತಿದ್ದಾರೆ ಅನ್ನುವಂಥ ಒಂದು ಆರೋಪ. PDO ರಾಜ್ಕುಮಾರ್ ರಾಜಾರೋಷವಾಗಿ ಹಣ ಪಡೀತಾರೆ ಅನ್ನೋದು ದೂರಲ್ಲಿ ಉಲ್ಲೇಖ ಆಗಿದೆ. ಹಣ ಕೊಟ್ರಷ್ಟೇ ಕೆಲಸ ಆಗುತ್ತವಂತೆ, ಹಣ ನೀಡಿಲ್ಲ ಅಂದ್ರೆ ಯಾವ ಕೆಲಸ ಕೂಡ ಆಗೋದಿಲ್ಲ. PDO ರಾಜ್ಕುಮಾರ್ ತಂಬಾಕೆ ವಿರುದ್ಧ ಈಗ ದಿಲೀಪ್ ಮುದಾಳೆ ಗಂಭೀರವಾದಂತ ಒಂದು ಆರೋಪ ಮಾಡ್ತಾ ಇದ್ದಾರೆ. ಲೋಕಾಯುಕ್ತ ಅಂಡ್ ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯದರ್ಶಿಗೆ ದಿಲೀಪ್ ಮುದಾಳೆ ದೂರನ್ನ ನೀಡಿದ್ದಾರೆ. ನೋಡಿ, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಈತ PDO Raj.
Sir ನಮಸ್ಕಾರ. ನೀವು ಇರ್ತೀರಿ ಸರ್? ಏನು ಮತ್ತೆ ಮೀಟಿಂಗ್ ಅದ ನಾವು? ಈಗ ಇದಿಷ್ಟಾದ್ರೆ ಎಲ್ಲ ಕ್ಲಿಯರ್ ಆಗೋಯ್ತಲ್ಲ ಸರ್, ಮತ್ತೇನಿರಲ್ಲ.
ಎಸ್, ಈಗ ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಿ, ಬೀದರಲ್ಲಿ ನಡೆದಂತಹ ಘಟನೆ ಇದು. PDO ರಾಜ್ಕುಮಾರ್ ಆ ದುಡ್ಡನ್ನ ಎಣಿಸಿಕೊಟ್ಟಂತಹ ಹಣವನ್ನ ಹೇಗಿಸ್ಕೊಳ್ತಾರೆ ನೋಡಿ, ರಾಜಾರೋಷವಾಗಿ. ಇವರು ನಾನೊಬ್ಬ ಸರ್ಕಾರಿ ಹುದ್ದೆಯಲ್ಲಿದ್ದೇನೆ ಅನ್ನೋದನ್ನ ಮರ್ತು, ನಾನೊಬ್ಬ PDO ಅಧಿಕಾರಿ ಅನ್ನೋದನ್ನ ಮರ್ತು ಈ ರೀತಿ ಲಂಚ ತಗೊಳ್ಳುವಂಥದ್ದು. ಅಂದ್ರೆ ಆಸ್ತಿಯನ್ನ ಲಂಚ ಕೊಟ್ರೆ ಯಾರ ಹೆಸರಿಗೂ ಬೇಕಾದ್ರೂ ಶಿಫ್ಟ್ ಮಾಡೋದಕ್ಕೆ ಈತ ರೆಡಿ. PDO ರಾಜ್ಕುಮಾರ್ ರಾಜಾರೋಷವಾಗಿ ಹಣ ಪಡಿತಿರುವಂತಹ ಒಂದು ದೃಶ್ಯ ಈಗ ಸೆರೆ ಆಗಿದೆ ನೋಡಿ. ಅವರು ಹಣವನ್ನ ಎಣಿಸಿ ಎಣಿಸಿ ಕೊಡ್ತಾ ಇದ್ದಾರೆ. ಎಣಿಸ್ಬಿಟ್ಟು ನೀಟಾಗಿ ತೋರಿಸಿ ಆ ಹಣವನ್ನ ಅವ್ರಿಗೆ ಕೊಡುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅದನ್ನ ನೀವು ಕುಲ್ಲಂ ಕುಲ್ಲ ಲಂಚಾವತಾರ ಇದು. ರಾಜಾರೋಷವಾಗಿ ಲಂಚವನ್ನ ಪಡಿತಿರುವಂತಹ PDO ರಾಜ್ಕುಮಾರ್ ತಂಬಾಕೆ ವಿರುದ್ಧ ಈಗ ದಿಲೀಪ್ ಮುಧಾಳೆ ಗಂಭೀರವಾದಂತಹ ಒಂದು ಆರೋಪ ಮಾಡ್ತಾ ಇದ್ದಾರೆ. ಲೋಕಾಯುಕ್ತ ಹಾಗೂ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯದರ್ಶಿಗೆ ದಿಲೀಪ್ ಮುಧಾಳೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದೂರನ್ನ ನೀಡಿದ್ದಾರೆ. ಇಂಥವರನ್ನ ಏನ್ ಮಾಡಬೇಕು? ಅಲ್ಲ, ಒಂದು ಸರ್ಕಾರಿ ಅಧಿಕಾರಿಗಳು ಲಂಚ ಪಡಿಬೇಕಾದ್ರೂ ಕೂಡ ಅಲ್ಲಿ ಇಲ್ಲಿ ಕರೆದು ಕೇಳ್ತಾರೆ. ಆದ್ರೆ ಈತ ಮಾಡ್ತಿರುವಂಥದ್ದು ಏನೇ ಇದ್ರೂ ಪರವಾಗಿಲ್ಲ, ಕೊಡಿ ನಾ ತಗೊಳ್ತೀನಿ, ಯಾರ ಹೆಸರಿಗೆ ಚೇಂಜ್ ಮಾಡ್ಬೇಕು ಆಸ್ತಿನ ಹೇಳಿ ಮಾಡ್ತೀನಿ ಅಂತ ರಾಜಾರೋಷವಾಗಿ ಈಗ ಲಂಚವನ್ನ ಪಡಿತಿರುವಂಥದ್ದು ನೀವು ಗಮನಿಸ್ತಾ ಇದ್ದೀರಿ.